ಇವಾಗ ಒಂಬತ್ತನೇ ಪ್ಲಾಟ್ಫಾರ್ಮ್ ಹೋಗ್ಬೇಕು ನಾವು ಹೋಗ್ತಾರೆ ಅಂತ ಆಟೋದಲ್ಲೋ ಯಂತ್ರಲಾರ ಹೋಗ್ಬೇಕಲ್ಲಿ ದೇವಸ್ಥಾನ ಹತ್ರಕ್ಕೆ. ವರ್ಗ ಎರಡು ದಿವಸಕ್ಕೆ ಮೂರ್ ಸಾವಿರ ಕೊಟ್ಟಿದೀವಿ. ಮಾಡೋಣ ಅಂತ ಬಂದಿದೀವಿ. ನಮಗೆ ಇಲ್ಲಿ ಕರೆಕ್ಟಾಗಿ ಮಾತಾಡಕ್ ಬೇರೆ ಬರಲ್ಲ. ಇವಾಗ ಫುಲ್ಲು ನಿದ್ದೆ ಮಾಡಿ ಎದ್ದಾಗ ಆರು ಇಲ್ಲ ಏಳು ಗಂಟೆ. ನಾವು ಅಸ್ಥಿ ಘಾಟ್ಕಂತ ಹೋಗ್ತಾ ಇದೀವಿ. ಫ್ರಾಂಕಿ ತಿಂದಾಯ್ತು, ಇವಾಗ ಯಾವ್ದಾರ ಜ್ಯೂಸ್ ಕುಡಿಯೋಣ ಅಂತ ಬಂದಿದೀವಿ. ನಾವಿವಾಗ ವಾರಣಾಸಿಗೆ ಬಂದಿದೀವಿ ಅಂತ ಈ ತರ ಒಂದು ಮ್ಯಾಗ್ನೆಟ್ ತಗೊಂಡಿದೀವಿ. Hi guys, welcome back Vinaygowda vlogs. ನಾವಿವಾಗ ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದೀವಿ. ಇವಾಗ ವಾರಣಾಸಿಗೆ ಹೋಗೋಣ ಅಂತ ಟಿಕೆಟ್ ತಗೊಂಡು ಪ್ಲಾಟ್ಫಾರ್ಮ್ ನ ಒಳಗೆ ಹೋಗ್ತಾ ಇದೀವಿ. ಆಲೆ ಟೈಮ್ ಆಗ್ಬಿಟ್ಟೈತೆ, ಅದಕ್ಕಂತ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದೀವಿ. ಹೋಗಿ ರೈಲ್ ಬರುತ್ತೆ, ಟ್ರೈನಲ್ಲಿ ಹೋಗ್ತಾ ಇರ್ಬೇಕು. ಇವಾಗ ಒಂಬತ್ತನೇ ಪ್ಲಾಟ್ಫಾರ್ಮ್ ಹೋಗ್ಬೇಕು ನಾವು ಹೋಗ್ತಾರೆ ಅಂತ ವಾರಣಾಸಿ ಟ್ರೈನು ಅಲ್ಲೇ ಬರೋದು. ಇವಾಗ ಹೋಗ್ತಾ ಇದೀವಿ. ಟ್ರೈನ್ ಹತ್ತದೋ ಇಲ್ಲಿರೋ ಜನ ನೋಡಿ ನಾವಂತ ಎದುರ್ಕೊಬಿಟ್ಟಿದ್ದೋ. ಹಂಗಂದ್ರು ಹೆಂಗೋ ಆರಾಮಾಗಿ ಸೀಟ್ ಸಿಕ್ಕೈತೆ, ಆರಾಮಾಗಿ ನಮ್ಮ ಹುಡುಗರೆಲ್ಲ ಕೂತವ್ರೆ, ಆರಾಮಾಗಿ ಫ್ರೀ ಆಗಿದೀವಿ. ಇವಾಗ ಇಲ್ಲಿಂದ ಬನಾರಸ್ ಹೋಗ್ಬೇಕು. ಟ್ರೈನ್ ಹತ್ತಿದ್ದು ಏಳುವರೆ ಆಯ್ತು. ಇವಾಗ ಅಲ್ಲೇ ಹನ್ನೊಂದುವರೆ ಆಗಕ್ ಬಂದೈತೆ. ಇನ್ನ ಒನ್ ಅವರ್ ಬೇಕಾಯ್ತದೆ ನಾವು ವಾರಣಾಸಿ ರೀಚ್ ಆಗಕ್ಕೆ. ಈ ಟ್ರೈನ್ ಹತ್ತಿರೋದು ನಾವು ಫುಲ್ಲು ಶೆಟ್ಲು ಗಾಡಿ, ಫುಲ್ಲು ನಿಧಾನಕ್ಕೆ ಹೋಗ್ತೈತೆ. ಇನ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗ್ಬೋದು ನಾನು ಇಳಿಯೋದಕ್ಕೆ. ಯಶು ಇಲ್ಲಿ ಕೂತವನೆ, ಗಗನ್ ಇಲ್ಲಿ ಫೋನ್ ನೋಡ್ಕೊಂಡು ಕೂತ್ಕೊಬಿಟ್ಟವನೆ. ಇವಾಗ ಹನ್ನೆರಡುವರೆವರೆಗ ನಾವು ಸುಮ್ಮನೆ ಅದು ಇದು ಯೂಟ್ಯೂಬ್. ಇವಾಗ ಟೈಮು ಹನ್ನೆರಡುವರೆ ಆಯ್ತು. ಇವಾಗ ವಾರಣಾಸಿಗೆ ಬಂದು ಇಷ್ಟವರೆಗ ಆರಾಮಾಗಿ ಮಲಿಕೊಂಡು ಅದು ಇದು ತಿನ್ಕೊಂಡಿದ್ದು. ಇವಾಗ ಇನ್ನೇನು ವಾರಣಾಸಿ ಸ್ಟಾಪ್ ಬಂತು, ಇವಾಗ ಇಳ್ಕೋಬೇಕು. ಆಲೆ ಗಗನ್ ಎಲ್ಲ ರೆಡಿ ಆಗೋನೆ. ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದು ವಾರಣಾಸಿ ನೋಡ್ತಾ ಇರ್ಬೋದು ಅಲ್ಲಿ ಬೋರ್ಡು. ಇವಾಗ ಅಲ್ಲಿಂದ ಮುಂದೆ ಹೋಗಿ ಇನ್ನ ನಾಲ್ಕರಿಂದ ಮೂರ್ ಕಿಲೋಮೀಟರ್ ಏನೋ ಐತೆ. ಆಟೋದಲ್ಲೋ ಯಂತ್ರಲಾರ ಹೋಗ್ಬೇಕಲ್ಲಿ ದೇವಸ್ಥಾನ ಹತ್ರಕ್ಕೆ. ಅವರು ಫೋನ್ ಹಿಡ್ಕೊಂಡು ಸ್ನ್ಯಾಪ್ ಹಾಕೊಂಡ್ ಕೂತವ್ರೆ. ಇದಾದ್ಮೇಲೆ ಮೂರ್ ಜನ ಸೇರಿ ಇನ್ನೂರು ರೂಪಾಯಿ ಅಂತ ದೇವಸ್ಥಾನ ಹತ್ರ ರೂಮ್ ನೋಡೋಣ ಅಂತ ಕರ್ಕೊಂಡು ಹೋಗ್ತಾರೆ ಅಣ್ಣ. ನೀವು ಅಷ್ಟೇ ಈ ಕಡೆ ಬಂದಾಗ ಜಾಸ್ತಿ ಕೊಡಕ್ ಹೋಗ್ಬೇಡಿ ಅಮೌಂಟು. ಇನ್ನೂರು ರೂಪಾಯಿಗೆ ಮೂರ್ ಜನ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಅಲ್ಲಿ ರೂಮ್ ಯಾವ್ಯಾವ ಸಿಗ್ತಾ ನೋಡ್ಬಿಟ್ಟು ಕನ್ನಡಿಗರು ಕನ್ನ ಕರ್ನಾಟಕದ ಯಾರ ರೂಮ್ ಐತೆ ಅಲ್ಲಿ ಬಿಡ್ತೀನಿ ಅಂತ ಹೇಳೋರೆ. ಇವಾಗ ಹೋಗ್ತಾ ಇದೀವಿ. ರೂಮ್ ನೋಡೋಣ ಅಂತ ಬಂದಿದ್ದು. ನಮ್ಮ ಹುಡುಗರು ಬತ್ತವ್ರೆ. ಏನೋ ರೂಮ್ ಏನಂತೆ?
ಈ ಖಾಲಿ ಇವೆ, ಖಾಲಿ ಇಲ್ಲ, ಎಲ್ಲ ಫುಲ್ ಆಗವೆ.
ಹಾ, ಖಾಲಿ ಇಲ್ವಾ ರೂ? ಮತ್ತೆ ಇವಾಗ
ಅಲ್ಲಿ ಹೊತ್ತು
ಬರಿ ಬರಿ ಹತ್ರಿ. ವರ್ಗ ಎರಡು ದಿವಸಕ್ಕೆ ಮೂರ್ ಸಾವಿರ ಕೊಟ್ಟಿದೀವಿ. ಇವಾಗ ಎಲ್ಲ ಆಧಾರ್ ಕಾರ್ಡ್ ಎಲ್ಲ ಇಸ್ಕೊಂಡ್ರು. ಕರೆಕ್ಟಾಗಿ ನಾಡ್ದು ಹನ್ನೆರಡು ಗಂಟೆಗೆ ನಾವು ಇವಾಗ ಚೆಕ್ಔಟ್ ಆಗ್ಬೇಕು. ಬಟ್ಟೆ ಬ್ಯಾಗ್ ಎಲ್ಲ ಎತ್ಕೊಂಡು ಇವಾಗ ಒಳಗಡೆ ಹೋಗ್ತಾ ಇದೀವಿ. ಮಾಡೋಣ ಅಂತ ಬಂದಿದೀವಿ. ನಮಗೆ ಇಲ್ಲಿ ಕರೆಕ್ಟಾಗಿ ಮಾತಾಡಕ್ ಬೇರೆ ಬರಲ್ಲ. ನಮ್ ಕನ್ನಡ ಭಾಷೆ ಇವ್ರಿಗೆ ಅರ್ಥ ಆಗಲ್ಲ. ಅವರಿಗೆ ಕಾನ ಅಂತ ಹೇಳ್ದೋ, ಅವ್ರು ಆ ರೋಡ್ ಇಲ್ಲ ಪಕ್ಕದ ರೋಡ್ಗೆ ಹೋಗು ಅಂದ್ರು. ನಾವಿವಾಗ ಹೋಗ್ತಾ ಇದೀವಿ. ಅಯ್ಯೋ ಇಲ್ಲಿ ಕರೆಕ್ಟಾಗಿ ಅದಕ್ಕೆ ಹೇಳೋದು ಕನ್ನಡ ಮತ್ತೆ ಬೇರೆ ಬೇರೆ ಭಾಷೆ ಏನಾರ ಕಲಿಬೇಕು ಅಂತ ಆದ್ರೆ ನಮ್ಗೆ ಕನ್ನಡ ಬಿಟ್ರೆ ಬೇರೆನೂ ಬರಲ್ಲ. ಗಾಯ್ಸ್, ಇವಾಗ ಹೋಟ್ಲು ಸಿಕ್ತು, ಅವ್ರ ಜೊತೆ ಹಂಗೋ ಹಿಂಗೋ ಹೆಂಗೋ ಮಾತಾಡಿ ಆ, ಮೂರ್ ಪ್ಲೇಟ್ ರೈಸು ಹಂಗೆ ಎರಡು ಪ್ಲೇಟು ಎರಡು ಪ್ಲೇಟು ಚಪಾತಿ ತಗೊಂಡಿದೀವಿ. ಇವಾಗ ತಗೊಂಡು ರೂಮ್ಗೆ ಹೋಗ್ಬೇಕು. ಗಗನ್ ಬೇರೆ ಬಂದಿಲ್ಲ, ಅವ್ನು ನಾಳೆ ಮನಿಕೋಬಿಟ್ಟವನೆ. ತಗೊಂಡು ಇವಾಗ ರೂಮ್ಗೆ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ಊಟ ತಂದಿದ್ವಿ. ಗಗನ್ನ ಎಬ್ರಿಸಿ ಊಟ ಮಾಡೋಣ ಅಂತ ಕುತ್ಕೊಂಡು. ಆ, ಇದು ರೋಟಿ ಮತ್ತೆ ಮೂರ್ ಪ್ಲೇಟ್ ಅನ್ನ ಸಾರು.
ಸಾಂಬಾರು.
ಒಂದೇ ಸಾರ ಕೊಟ್ಟಿರೋದು.
ಏನೇನೋ ಕೊಟ್ಟ ಅದು ಸಾಂಬಾರು.
ಪಲ್ಯ ಪಲ್ಯ ಇದು.
ಇದು ಪನ್ನೀರ್ದು.
ಏ, ಇದೇನಾಯ್ತು?
ಪನ್ನೀರ್ ಪನ್ನೀರ್ದು.
ಮೊಟ್ಟೆ ಗಿಟ್ಟೆ ಅನ್ಕೊ.
A few minutes later.
ಎರಡು ಗಂಟೆ ಎರಡೂವರೆ. ಇವಾಗ ಫುಲ್ಲು ನಿದ್ದೆ ಮಾಡಿ ಎದ್ದಾಗ ಆರು ಇಲ್ಲ ಏಳು ಗಂಟೆ. ಇವಾಗ ರೆಡಿಯಾಗಿ ರೂಮಿಂದ ಆಚೆ ಹೋಗ್ತಾ ಇದ್ದೀವಿ. ಆಚೆ ಹೋಗ್ಬಿಟ್ಟು ಎಲ್ಲೆಲ್ಲಿ ಸುತ್ತಾಡಕ್ ಹೋಗೋಣ ಅಂತ ಇನ್ನ ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ. ನಮ್ ಗಗನವನೇ ಕರ್ಕೊಂಡು ಹೋಗ್ತಾನೆ. ಇವಾಗ ರೂಮಿಂದ ಆಚೆ ಹೋಗ್ತಾ ಇದೀವಿ. ನಾವು ಅಸ್ಸಿ ಘಾಟ್ಕಂತ ಹೋಗ್ತಾ ಇದೀವಿ. ಈ ರೂಟಲ್ಲಿ ಫುಲ್ಲು ಮುಂದೆ ಹೋಗ್ಬೇಕು. ಫುಲ್ ಜನ ಅವ್ರೆ, ಅವರೆಲ್ಲ ಆ ಕಡೆಗೆ ಹೋಗ್ತಿರಂಗವ್ರೆ. ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ಬಾರ ಬಾರ ಯಶು. ಗಾಯ್ಸ್, ಇವಾಗ ವಡಪಾವ್ ತಿನ್ನೋಣ ಅಂತ ಬಂದಿದೀವಿ. ಸುಮ್ನೆ ಇನ್ನೇನು ಹೋಗ್ಬೇಕಾರೆ ತಿನ್ಕೊಂಡು ಹೋಗೋಣ ಅಂತ. ಎಷ್ಟು ಎಷ್ಟು ಹೇಳಿದೆ? ಎರಡಾ? ದೋ ವಡಪಾವ್ ಸರಿನಾ? ಐವತ್ತು ರೂಪಾಯಾ? ಇವಾಗ ಫ್ರಾಂಕಿ ತಿನ್ನೋಣ ಅಂತ ಬಂದಿದೀವಿ. ವಡಪಾವ್ ತಿಂದಾಯ್ತು, ಇವಾಗ ಇದು ಒಂದು ಟೇಸ್ಟ್ ನೋಡ್ಬಿಡೋಣ ಅಂತ. ನಾನು ಎಷ್ಟು ವಡಪಾವ್ ತಿಂದೆ, ಗಗನ ಫ್ರಾಂಕಿ ತಿನ್ನೋಣ ಅಂತ ಬಂದವನೆ. ಅದನ್ನೆಲ್ಲ ರೆಡಿ ಮಾಡ್ತಾವ್ರೆ. Frankie roll, Frankie ತಿಂದಾಯ್ತು. ಇವಾಗ ಯಾವ್ದಾರ ಜ್ಯೂಸ್ ಕುಡಿಯೋಣ ಅಂತ ಬಂದಿದೀವಿ. ಯಾವ್ದು ತಗೊಳ್ಳೋ? Coca Cola, Mirinda, Sprite. Full ಜನ ಗಾಯ್ಸ್, ಜನ ಮಾತ್ರ ಕೇಳಂಗೆ ಇಲ್ಲ. ಸೇಮ್ ಪ್ರಯಾಗ್ರಾಜಲ್ಲಿ ಇದ್ದಂಗೆ ಇಲ್ಲೂ ಜನ ಅವ್ರೆ. ಆಲ್ಮೋಸ್ಟ್ ಅಲ್ಲೋಗಿರೋರೆಲ್ಲ ಇಲ್ಗೂ ಸಹಿತ ಬಂದ್ಬಿಟ್ಟವ್ರೆ. ಗಾಯ್ಸ್, ಇದೆ ಅಸ್ಸಿಘಾಟು. ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಇಲ್ಲೂ ಜ ತಾನೇ ತುಂಬಾ ಜನ ಅವ್ರೆ. ಇವಾಗ ಫುಲ್ಲು ಒಳಗಡೆ ಹೋಗ್ಬಿಟ್ಟು ಅಲ್ಲೆಲ್ಲ ಫುಲ್ಲು ನೀರೈತೆ, ನೋಡೋಣ ಅಂತ ಹೋಗ್ತಾ ಇದೀವಿ. ಹಂಗೆ ಇವಾಗ ಕೋಕ್ ತಗೊಂಡು ಇಲ್ಲೇ ನಾನು ನಡೆಯೋದು ಗಂಗಾರತಿ, ಆದ್ರೆ ಆ ಕಡೆ ಹೋಗ್ಬೇಕು.
ಮೂರ್ ಕಡೆ ನಡೆಯುತ್ತೆ.
ಓ, ಇಲ್ಲ ಅಲ್ಲೇ ಎಲ್ಲ ಹಾಕೋರಲ್ಲ ಅಲ್ಲಿ.
ಮೂರಲ್ಲಿ ಒಂದ್ ಕಡೆ ಇಲ್ಲಿಯೂ ನಡೆಯುತ್ತೆ ಅಂತ.
ಗಂಗಾರತಿ ನಡೆಯೋದು ಮೂರ್ ಹತ್ರ ಅಂದ್ರೆ ಇಲ್ಲೊಂದ್ ಹತ್ರ ನಡೆಯುತ್ತಂತೆ. ಇಲ್ಲೆಲ್ಲ ಬೋಟ್ ಎಲ್ಲ ನಿಲ್ಸ್ಕೊಂಡು ನಿಂತವ್ರೆ. ಗಂಗಾರತಿ ಆಲೆ ಇಲ್ಲಿ ಆಗೋಗೈತೆ. ನಾವು ಸ್ವಲ್ಪ ಬೇಗ ಬರ್ಬೇಕಾಯ್ತು, ಆದ್ರೆ ಏನ್ ಮಾಡೋದು, ನೆನ್ನೆ ಎಲ್ಲ ನಿದ್ದೆ ಮಾಡಿರ್ಲಿ ಅಂತ ಮನಿಕೋಬಿಟ್ಟಿದ್ದು. ಎದ್ದಾಗ ಆಲೆ ಏಳುವರೆ ಎಂಟು ಗಂಟೆ ಆಗೋಗೈತೆ. ಜನ ಎಲ್ಲ ಫುಲ್ಲು ಅವ್ರೆ. ನಾವೆಲ್ಲ ಆ ಕಡೆ ಅಲ್ಲಿ ಕಾಣಿಸ್ತೈತಲ್ಲ, ಆ ಕಡೆ ಸೈಡು ಕೂಡ ಹೋಗ್ಬೇಕು. ಆದ್ರೆ ಮಾರ್ನಿಂಗ್ ಹೋಗ್ತೀವಿ ಅಲ್ಲಿ. ಹಾ, ಅಲ್ಲೇ ಅಲ್ಲೇ ಅದೇ ಜಾಗದಲ್ಲಿ ಗಂಗಾರತಿ ನಡೆಯೋದು.
ಫುಲ್ಲು ಜನ ಎಲ್ಲ ನಿಂತ್ಕೋತಾರಲ್ವಾ? ಮತ್ತೆ ಇಲ್ಲಿ ಬೋಟಿಂಗ್ ಕೂಡ ಮಾಡ್ಬೋದು. ನೈಟ್ ಹೊತ್ತು ಕರ್ಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ, ಇಲ್ಲ ಕರ್ಕೊಂಡು ಹೋಗ್ತಾರೆ. ಅಲ್ಲೊಂದು ಬೋಟ್ ಅಲ್ಲೇ ಮೂವ್ ಆಗ್ತೈತೆ. ಗಾಯ್ಸ್, ಹಂಗೆ ಕನ್ನಡದವ್ರು ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡೆ. ಹಂಗೆ ಇಲ್ಲೆಲ್ಲೋ ಪೊಂಗಲ್ ಕೊಡ್ತಾವ್ರೆ ಅಂತ ಹೇಳಿದ್ರು, ಅದಕ್ಕೆ ಈಸ್ಕೊಳಕ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಆದ್ರೆ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಏ, ಇಲ್ಲೇ ಅನ್ಕೋತೀನಿ, ಮೇಲೆ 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 ನಡಿಯೋ ಯಶು. ನಾನು ಅಲ್ಲ ಅನ್ಕೊಂಡೆ ಕಣೋ, ಅಲ್ಲಲ್ಲ ಆದ್ರೆ ಇಲ್ಲೇ ಪೊಂಗಲ್ ಕೊಡ್ತಾರೆ. ಯಶು ಹಂಗೆ ನನ್ಗೂ ಇಸ್ಕೊಳ್ಳೋದೆ. ಏ ಕೊಡ್ತಾರ ಕಣ ಹೇಳಿದ್ರೆ. ಇಲ್ಲೇ ಪೊಂಗಲ್ ಕೊಡ್ತಾರೆ, ಇಸ್ಕೊಂಡ್ ಇಸ್ಕೊಂಡ್ ಹೋಗ್ಬೇಕು. ಕುತ್ಕೊಂಡೆ ಒಂದ್ ಕಡೆ ಆರಾಮಾಗಿ ತಿನ್ಕೊಂಡೆ ವಾರಣಾಸಿ ನೋಡ್ಕೊಂಡೆ. ಖಾಲಿ ಆಗಿಲ್ಲ ಕಣೋ, ಕಡೆ ಐತೆ, ಹೋಗಿ ಇಸ್ಕೊಳೋ. ಅದೃಷ್ಟ ಅನ್ನೋದು ನಮ್ ಕೈ ಹಿಡಿಲಿಲ್ಲ, ನಾವು ಬಂದಿದ ತಕ್ಷಣನೇ ಖಾಲಿ ಆಗೋಯ್ತು. ತುಂಬಾ ಬೇಜಾರಾಯ್ತೈತೆ, ಅದಕ್ಕೆ ಸುಮ್ನೆ ನಡ್ಕೊಂಡು ಕೆಳಗಡೆ ಹೋಗ್ತಾ ಇದೀವಿ. ಗಾಯ್ಸ್, ಇದು ಬಂದು ಮ್ಯಾಪ್ ತರ, ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗ್ಬೋದು ಅನ್ನೋದು, ಯಾವ್ಯಾವ ಎಲ್ಲೆಲ್ಲಿ ಯಾವ್ಯಾವ ಘಾಟ್ ಐತೆ ಅಂತ ಎಲ್ಲ ಹಿಂದಿಲ್ ಬರ್ದ್ಬಿಟ್ಟೈತೆ. ನಮಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ನಮಗೆ ಗೊತ್ತಿರೋ ಘಾಟ್ಗೆಲ್ಲ ಹೋಗ್ತೀನಿ. ಹಂಗೆ ಇಲ್ಲೊಂದೊಬ್ರು ನೋಡ್ದೆ, ಆ ಮಾಮೂಲಿ ಅವ್ರು ಕೂತಿರೋದ್ನ ಪ್ಲೇಸ್ ನೋಡಿ ಚಿತ್ರ ಬಿಡಿಸ್ತವ್ರೆ, ಮಸ್ತಾಗಿ ಬಿಡಿಸ್ತವ್ರ ಮಾತ್ರ. ಆ ಅಂಕಲ್ ಫೋಟೋನ ಇಲ್ಲಿ ಬಿಡಿಸ್ತಾ ಇರೋದು, ಸಖತ್ತಾಗಿ ಬಿಡಿಸ್ತಾರೆ. ಇಲ್ಲಿ ಬಂದಾಗ ನೀವು ಈ ತರ ಏನಾರ ಫೋಟೋ ಗಿಟೋ ತೆಗಿಸ್ತೀರಾ, ಆ ತರ ಚಿತ್ರ ಬಿಡಿಸ್ತೀರಾ ಅಂದ್ರೆ ನೀವು ಬಿಡಿಸಿ. ಇವರು ರ್ಯಾಂಡಮ್ ಆಗಿ ಮಾಡ್ತಾರಂತೆ ಆ ಚಿತ್ರಗಳನ್ನೆಲ್ಲ. ಬೇಕಾದವರು ಇಷ್ಟಪಟ್ರೆ ಒಬ್ರಿಗೆ ಇನ್ನೂರು ರೂಪಾಯಿ ತಗೋಬಹುದು. By your name? Sunil.
Sunil.
Sunil ಅಂತ ವಾರಣಾಸಿಲಿ ಇರ್ತಾರೆ, ಅವರು ಕೂಡ ಸ್ಟೂಡೆಂಟ್ ಅಂತೆ.
अभी देखिए उस लेडी का बनाते हैं।
ಯಾರಿಗೂ ಒಂದ್ ಲೈನ್ ಹೇಳ್ಬೇಕು ಅಂತ ಇಷ್ಟ ಆಗೈತೆ. ನಿಮ್ ಜೊತೆ ಯಾರು ಇರ್ತಾರೋ ಇರಲ್ವೋ ಕೊನೆವರೆಗೂ ಗೊತ್ತಿಲ್ಲ. ನೀವು ಒಂದ್ ಪ್ರಾಣಿ ಸಾಕಿದ್ರೆ ಆ ನಾಯಿ ಮಾತ್ರ ಯಾವತ್ತೂ ಮೋಸ ಮಾಡಲ್ಲ. ಇವಾಗ ಈ ನಾಯಿ ಜೊತೆ ಒಂದೆರಡು ಫೋಟೋ ತೆಗ್ಸ್ಕೊಂಡಿದೀನಿ, ಏನೋ ಒಂಥರ ಲೈನ್ ಹೇಳ್ಬೇಕು ಅನ್ಕೋತು. ಜೀವನದಲ್ಲೂ ಅಷ್ಟೇ, ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬಿಡಿ. ಒಬ್ರನ್ನ ನಂಬಿ ಮೋಸ ಹೋಗೋದ್ಕಿಂತ ಮುಂಚೆನೇ ಜೀವನದಲ್ಲಿ ಯಾರ ಜೊತೆ ಇರ್ಬೇಕು, ಹೆಂಗಿರ್ಬೇಕು, ಯಾವ ತರ ಇರ್ಬೇಕು ಅನ್ನೋದನ್ನ ಆ ಮುಂಚೆನೆ ತಿಳ್ಕೊಳ್ಳಿ. ಇಲ್ಲಿ ಹಸಿ ಘಾಟ್ನ ನೋಡಾಯ್ತು, ಇವಾಗ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ.
ಆ ಅದು ಇದು ಹಿಂಗೆ ಹಿಂಗೆ ಅಂತ ಇರೋ ಬರೋ ದುಡ್ಡೆಲ್ಲ ಖರ್ಚು ಮಾಡ್ಬಿಟ್ಟಿದೀವಿ. ಇವಾಗ ಎಲ್ಲಿ ಹೋಗೋದ ನೆಕ್ಸ್ಟ್ ಅಂತ ಗೊತ್ತಾಗ್ತಾ ಇಲ್ಲ. ಅಯೋಧ್ಯೆ ಹೋಗೋದ ಇಲ್ಲ ಆಗ್ರಾ ಹೋಗೋದ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡ್ಬೇಕು ನೆಕ್ಸ್ಟ್ ಇನ್ನ ಎಲ್ಗೋಗೋಣ ಅಂತ. ಗಾಯ್ಸ್, ಇವಾಗ ಊಟ ಮಾಡೋಣ ಅಂತ ಮ್ಯಾಗಿನ ಇವಾಗ ತಾನೇ ರೆಡಿ ಮಾಡಿಸ್ಕೊಂಡು ಇವಾಗ ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಊಟ ಗೀಟ ಎಲ್ಲ ಮಾಡ್ಕೊಂಡು ರೂಮ್ಗೆ ಹೊರಡ್ಬೇಕು, ಮತ್ತೆ ನಿದ್ದೆ ಮಾಡ್ಬೇಕು. ನಾಳೆ ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಊಟ ಎಲ್ಲ ಆಯ್ತು, ರೂಮ್ಗೆ ಹೋಗ್ತಾ ಇದೀವಿ. ಆದ್ರೆ ರೂಮು ಎಲ್ಲೈತೆ ಅನ್ನೋದೇ ಮರ್ತೋಗ್ಬಿಟ್ಟಿದೀವಿ. ಯಾವ ರೋಡಲ್ಲಿ ಬಂದು ಏನು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಅದು ಎಷ್ಟೊತ್ತಿಗೆ ರೂಮ್ಗೆ ಹೋಗ್ತೀವೋ ಅದು ಗೊತ್ತಿಲ್ಲ. ನಾವಿವಾಗ ವಾರಣಾಸಿಗೆ ಬಂದಿದೀವಿ ಅಂತ ಈ ತರ ಒಂದು ಮ್ಯಾಗ್ನೆಟ್ ತಗೊಂಡಿದೀವಿ. ಹೆಂಗಪ್ಪ ಅಂದ್ರೆ ಮನೆಗೆ ಹೋಗಿ ಈ ತರ ಅಂಟಿಸಿದ್ರೆ ನಾವು ವಾರಣಾಸಿಗೆ ಹೋಗಿದೀವಿ ಅಂತ. ಆ ಇವನು ಒಂದು ಈ ತರ ತಗೊಂಡವನೆ. ಗಗನ್ ಎಲ್ಲ ನಿನ್ ಶೋ ಮಾಡು. ಎಸ್, ಅವನು ಈ ತರ ತಗೊಂಡವನೆ. ಮೂರ್ ಜನನು ನಾನು ತಗೊಂಡಿದೀವಿ. ಆದ್ರೆ ಪ್ರಯಾಗ್ರಾಜಲ್ಲಿ ಹುಡುಕ್ತೋ ಈ ತರದೆಲ್ಲ ಸಿಗ್ಲಿಲ್ಲ. ಹಾ, ವಾರಣಾಸಿ ತಗೊಂಡಿದೀವಿ.
ಮ್ಯಾಗ್ನೆಟ್.
ಮೂಕಲ್ಲಿ ಮ್ಯಾಗಿ ತಿನ್ಕೊಂಬಂದು ಯಾಕೋ ಸ್ವಲ್ಪ ಹೊಟ್ಟೆ ತುಂಬಿಲ್ಲ, ಅದಕ್ಕೆ ಇನ್ನೊಂದು ಹೋಟ್ಲಿಗೆ ಬಂದಿದೀವಿ. ಇಲ್ಲೇನಾರ ತಿನ್ನೋಣ ಅಂತ ನಮ್ಮ ಹುಡುಗ ನೋಡ್ತವನೆ. ಏನ್ ಹೇಳ್ದು?
ತವಾ ರೊಟ್ಟಿನಲ್ಲಿ
ಹಾ, ತವಾ ರೊಟ್ಟಿ.
ಮಧ್ಯಾಹ್ನ ಮಧ್ಯಾಹ್ನ ತಗೊಂಡಿದ್ದು
ಹಾ, ಮಧ್ಯಾಹ್ನ. ಗಾಯ್ಸ್, ಇವಾಗ ರೋಟಿ ತಗೊಳ್ಳೋಣ ಅಂತ ಹೇಳಿದೀವಿ. ಒಂದ್ ಆರು ರೋಟಿ ಮಾಡ್ತವ್ರೆ. ಯೂಟ್ಯೂಬ್. ಹಾ, ಆಯ್ತಾ? ಇವಾಗ ತಗೊಂಡು ರೋಟಿ ಇಸ್ಕೋಬೇಕು.
ತವಾ ಅಲ್ಲಿ ಹೋಗಿ ಅದ್ ಮಧ್ಯಾಹ್ನ ತಗೊಂಡಿದ್ವಲ್ಲ ಯಾವ್ದದು
ಗೊತ್ತಿಲ್ಲ, ನೀನೇ ಹೋಗು, ನೀನೇ ಹೋಗು.
ಆಲೂಗೆಡ್ಡೆದು.
ಓ ಬಾ ಹೋಗೋಣ. ವಾಟರ್ ಬಾಟ್ಲು ತಗೊಂಡಿದೀವಿ. ತಗೊಂಡ ಇವಾಗ ಚಪಾತಿಗೆ ಅಲ್ಲ ರೋಟಿಗೆ ಸಾಗು ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಬಾರೋ, ಅವ್ರು ಕೊಡ್ತಾರ ಕಂಡು ನೋಡು. ಇವಾಗ ಸಾಗು ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಇಲ್ಲೆಲ್ಲ ಮೈ ಮೇಗೆ ಬಂದ್ಬಿಡ್ತಾರೆ ಗಾಡೀಲಿ, ಹುಷಾರಾಗಿ ಓಡಾಡಬೇಕು.
ಅದ್ ಪಲ್ಯ ತಳದ ಬರೀ ಸಾಕು ತಳದ ಆಲೂಗಡ್ಡೆ ಸಾಕಲ್ವಾ?
ಆಲೂಗಡ್ಡೆ ತಗೋ ಸಾಕು.
ಈ ಆಲೂಗಡ್ಡೆ ಸಾಕು. ಪಾನಿ ಪಾನಿ
ಹೇ ನಹಿ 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 ಯಾರು?
ಪಾನಿ में होना है.
ಹಾ ನಹಿ. ಏನ್ ದುಡ್ಡು ಹಂಗೆ ಕೈಯಿಂದ ಕಿತ್ಕೋತಾರೆ. ಆನಿಯನ್ ಸಾಗು
सागु ट्वेंटी रुपीज का नहीं आएगा, फोर्टी रुपीज का आएगा।
ಫಾರ್ಟಿ
ನಲ್ವತ್ತು ರೂಪಾಯಿ ಕೊಡ್ತಾರಂತೆ ಗಾಯ್ಸ್, ಇಪ್ಪತ್ತು ರೂಪಾಯಿ ಕೊಡಲ್ವಂತೆ.
ನಲ್ವತ್ತು ರೂಪಾಯಿ ಇರ್ಲಿ, ನಮಗೇನು ಹೊಟ್ಟೆ ತುಂಬಬೇಕು.
ನಮ್ ಕರ್ನಾಟಕನೇ ಪರವಾಗಿಲ್ಲ.
ಹೊಟ್ಟೆ ತುಂಬ ಊಟ ಹಾಕೋದೆ ಕರ್ನಾಟಕದಲ್ಲಿ, ಹಂಗೆ ಹೊಟ್ಟೆ ತುಂಬದೆ ನಮ್ಮ ಕರ್ನಾಟಕದಲ್ಲಿ. ಆಚೆ ಬಂದ್ರೆ ಕರೆಕ್ಟಾಗಿ ಎಲ್ಲ ಊಟ ಮಾಡಿದ್ರು ಕರೆಕ್ಟಾಗಿ ಹೊಟ್ಟೆನೂ ತುಂಬಲ್ಲ.
हेलो, क्या बात बादाम नहीं मिलेगा? कुछ बोल के गाले सुनार पुराना।
ಅವ್ರು ಮಾತಾಡೋದು ನಮ್ಗೆ ಅರ್ಥ ಆಗಲ್ಲ, ನಾವು ಮಾತಾಡೋದು ಅವ್ರಿಗೆ ಅರ್ಥ ಆಗಲ್ಲ. ಇವಾಗ ಇಸ್ಕೋತಾ ಇದೀವಿ ಸಾಗುನ ರೋಟಿ ತಿನ್ನಕ್ಕೆ.
वेज हमारे पास मिलेगा, नॉन वेज इधर बगल में दुकान है, इधर कितने हैं।
ಯಶೋ ಇಸ್ಕೋ ಬಾ, ಇಸ್ಕೋ. ಗಾಯ್ಸ್, ಇವಾಗ ತಾನೇ ಒಳಗಡೆ ಇನ್ನಾಗ್ತಾ ಇದೀವಿ ರೂಮ್ ಒಳಕ್ಕೆ. ನಡೀರ ನಡೀರ, ಮೇಲೆ ಹೋಗೋಣ. ಆ, ಇವಾಗ ಮನೆ ಬೇಕಲ್ವಾ, ಕಂಬಳಿ ಅವಾಗೆ ಕೊಡ್ತೀನಿ ಅಂದ್ರು, ಆದ್ರೆ ಇನ್ನ ಕೊಟ್ಟಿಲ್ಲ. ಇವಾಗ ರೂಮ್ ಒಳಗೆ ಹೋಗ್ತಾ ಇದೀವಿ. ಇವಾಗ ರೂಮ್ ಒಳಗೆ ಬಂದ್ಬಿಟ್ಟು ರೋಟಿ ತಿನ್ಕೊಂಡ್ ಕೂತಿದೀವಿ. ಆ ಇವ್ನ್ ಗಗನ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ಕೊಂಡ್ ಕೂತವನೆ. ನಾವು ಇವಾಗ ಅಲ್ಲಿ ತಿಂದಿದ್ದ ನೂಡಲ್ಸ್ ಸಾಕಾಗ್ಲಿಲ್ಲ ಅಂತ ಅದಕ್ಕೆ ಇನ್ನ ಒಂದು ಐದು ರೋಟಿ ತಿಂದು. ಆ ಗಾಯ್ಸ್, ಹೊಚ್ಕೊಳಕ್ಕೆ ರಗ್ಗಿರ್ಲಿಲ್ಲ ಅಂತ ರಗ್ಗಿಸ್ಕೊಂಡು ಹೋಗೋಣ ಅಂತ ಬಂದು, ಆದ್ರೆ ಅವ್ರು ಇನ್ನೂ ಇಲ್ಲ. ಹಂಗಾಗಿ ಇಲ್ಲೇ ಸುಮ್ಮನೆ ಕೂತಿದ್ದೀವಿ. ಇವನ್ ಫೋನ್ ಚಾರ್ಜ್ ಹಾಕೊಂಡು ಕೂತಾನೆ, ನಾನು ಹಂಗೆ ಕೂತಿದ್ದೀನಿ. ನಿದ್ದೆ ಬರ್ತೈತೆ. ಟೈಮ್ ಆಲೆ ಹತ್ತತ್ರ ಹನ್ನೊಂದು ಮುಕ್ಕಾಲಾಗೋಗೈತೆ. ನಿದ್ದೆ ಬರ್ತೈತೆ ಗಾಯ್ಸ್, ಆದ್ರೆ ಇನ್ನೂ ಅವ್ರು ಬಂದಿಲ್ಲ. ಬಂದ್ಬಿಟ್ಟಾದ್ಮೇಲೆ ರಗ್ಗಿಸ್ಕೊಂಡು ಹೋಗ್ಬೇಕು ಗಾಯ್ಸ್. ಇವಾಗ ತಾನೇ ರಗ್ಗಿಸ್ಕೊಂಬಂದು ಹಂಗೆ ನಾಳೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ. ಎಲ್ಲರಿಗೂ ಬಾಯ್.